ಹಾಯ್ ಸ್ನೇಹಿತರೆ, ತಮಗೆಲ್ಲರಿಗೂ Param Studies Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಬನ್ನಿ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋ ಮುನ್ನ ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಮಾಡುವ ವಿಡಿಯೋಗಳನ್ನು ಮೊದಲು ತಮಗೆ ಬರುತ್ತೆ ಎಂದು ಹೇಳುತ್ತಾ ಬನ್ನಿ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ video ಏನಪ್ಪ ಅಂತಂದರೆ, ಇವತ್ತಿನ video ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಕೆಲವು ಕ್ವಶನ್ಗಳನ್ನು ಚರ್ಚೆ ಮಾಡುತ್ತಾ ಹೋಗೋಣ, ಆನ್ಸರ್ ಸಹಿತವಾಗಿ. ಬನ್ನಿ ಮೊದಲನೇದಾಗಿ ಕ್ವಶನ್ ನೋಡೋಣ. ಭೂಮಿಯ ಸುತ್ತ ಮನುಷ್ಯನು ಬಾಹ್ಯಾಕಾಶ ನೌಕೆಯೊಂದರಲ್ಲಿ ಸುತ್ತುವಾಗ ಏನಾಗುತ್ತೆ? ಇನ್ನು ಆಪ್ಷನ್ಸ್ ನೋಡೋದಾದರೆ, ಆತನ ದ್ರವ್ಯರಾಶಿ ಶೂನ್ಯವಾಗುತ್ತದೆ, ತೂಕ ಸ್ಥಿರವಾಗಿರುತ್ತದೆ. ಇನ್ನು ಎರಡನೇದು, ದ್ರವ್ಯರಾಶಿ ಸ್ಥಿರವಾಗಿದ್ದು ತೂಕ ಶೂನ್ಯವಾಗಿರುತ್ತದೆ. ಇನ್ನು ಸಿ, ದ್ರವ್ಯರಾಶಿ ಹಾಗೂ ತೂಕ ಎರಡೂ ಸ್ಥಿರವಾಗಿದ್ದು ದ್ರವ್ಯರಾಶಿ ಹಾಗೂ ತೂಕ ಎರಡೂ ಶೂನ್ಯವಾಗಿರುತ್ತೆ. ಏನಾಗಿರುತ್ತೆ? ಶೂನ್ಯವಾಗಿರುತ್ತೆ. ಸರಿಯಾದ ಆನ್ಸರು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೆ ದ್ರವ್ಯರಾಶಿ ಶೂನ್ಯವಾಗಿರುತ್ತದೆ, ತೂಕ ಸ್ಥಿರವಾಗಿರುತ್ತದೆ. ದ್ರವ್ಯರಾಶಿ ಸ್ಥಿರವಾಗಿದ್ದು ತೂಕ ಶೂನ್ಯವಾಗಿರುತ್ತದೆ. ದ್ರವ್ಯರಾಶಿ ಹಾಗೂ ತೂಕ ಎರಡೂ ಸ್ಥಿರವಾಗಿರುತ್ತವೆ. ಇನ್ನು ದ್ರವ್ಯರಾಶಿ ಹಾಗೂ ತೂಕ ಎರಡೂ ಶೂನ್ಯವಾಗಿರುತ್ತವೆ. ಬನ್ನಿ ಆನ್ಸರ್ ನೋಡೋಣ. ಇದಕ್ಕೆ ಸರಿಯಾದ ಆನ್ಸರು ಬಿ ಆಗಿರುತ್ತೆ. ದ್ರವ್ಯರಾಶಿ ಸ್ಥಿರವಾಗಿದ್ದು ತೂಕ ಶೂನ್ಯವಾಗಿರುತ್ತದೆ. ಇದಕ್ಕೆ ಸರಿಯಾದ ಆನ್ಸರ್ ಬಿ. ನೆಕ್ಸ್ಟ್ ಕ್ವಶನ್ ಎರಡನೇದು, ಎತ್ತರದ ಪ್ರದೇಶಗಳಲ್ಲಿ ಚೆಂಡು ಹೆಚ್ಚು ಪುಡಿಯುತ್ತದೆ. ಕಾರಣ ಎತ್ತರ ಪ್ರದೇಶಗಳಲ್ಲಿರುವುದು ವಾತಾವರಣ. ಆನ್ಸರ್ ಕಾಮೆಂಟ್ ಮಾಡಿ. ಇನ್ನು ಆಪ್ಷನ್ಸ್ ನೋಡೋದಾದರೆ, ಕಡಿಮೆ ಒತ್ತಡ, ಬಿ ಕಡಿಮೆ ಗುರುತ್ವಾಕರ್ಷಣೆ, ಸಿ ಗಾಳಿಯ ಬಲ, ಡಿ ಗಾಳಿಯ ಕಡಿಮೆ ಸಾಂದ್ರತೆ, ಚೆಂಡಿಗೆ ಕಡಿಮೆ ವಿರೋಧ ಒಡ್ಡುವುದು. ಇದಕ್ಕೆ ಸರಿಯಾದ ಆನ್ಸರು ಸರಿಯಾದ ಆನ್ಸರ್ ನೋಡೋದಾದರೆ ಇದಕ್ಕೆ ಸರಿಯಾದ ಆನ್ಸರು ಡಿ, ಗಾಳಿಯ ಕಡಿಮೆ ಸಾಂದ್ರತೆ ಇರುವುದರಿಂದ ಚೆಂಡಿಗೆ ಕಡಿಮೆ ವಿರೋಧ ಒಡ್ಡುವುದು. Answer D. ಇನ್ನು ಮೂರನೇ ಕ್ವಶನ್ಗೆ ಹೋಗೋಣ. ಬೇಸಿಗೆಯಲ್ಲಿ ಲೋಲಕ ಗಡಿಯಾರವೊಂದು ಹಿಂದೆ ಬೀಳಲು ಕಾರಣ ಮಳೆಯಲ್ಲಿ. ಇದಕ್ಕೆ ಆಪ್ಷನ್ಸ್ ನೋಡೋದಾದರೆ ಆಪ್ಷನ್ಸ್ ಲೋಲಕದ ಉದ್ದ ಹೆಚ್ಚುತ್ತದೆ ಹಾಗೂ ಆವರ್ತ ಅವಧಿ ಕಡಿಮೆಯಾಗುತ್ತದೆ. ಲೋಲಕದ ಉದ್ದ ಹೆಚ್ಚುತ್ತದೆ ಹಾಗೂ ಆವರ್ತ ಅವಧಿ, ಸಾರಿ ಇಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿದೆ, ಆವರ್ತಕ ಅವಧಿ ಹೆಚ್ಚುತ್ತದೆ ಅಂತ ಆಗಬೇಕಾಗಿತ್ತು, ಹೆಚ್ಚುತ್ತದೆ ಅಂತ ಆಗಬೇಕಾಗಿತ್ತು. ಇನ್ನು ಸಿ ನೋಡೋದಾದರೆ ಲೋಲಕದ ಉದ್ದ ಕಡಿಮೆಯಾಗುತ್ತದೆ ಹಾಗೂ ಆವರ್ತಕದ ಅವಧಿ ಕಡಿಮೆಯಾಗುತ್ತದೆ. ಇನ್ನು ಲೋಲಕದ ಉದ್ದ ಕಡಿಮೆಯಾಗುತ್ತದೆ ಹಾಗೂ ಆವರ್ತಕ ಅವಧಿ ಹೆಚ್ಚುತ್ತದೆ. ಇದಕ್ಕೆ ಸರಿಯಾದ ಆನ್ಸರು ಎ, ಲೋಲಕದ ಉದ್ದ ಹೆಚ್ಚುತ್ತದೆ ಹಾಗೂ ಆವರ್ತಕದ ಅವಧಿ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಕ್ವಶನ್ನು, ಮೈಕ್ರೋಫೋನ್ಗಳಲ್ಲಿ ಶಕ್ತಿಯು ರೂಪಾಂತರಗೊಳ್ಳುವುದು ಹೀಗೆ. ಯಾವ ಥರ ಅಂತಂದರೆ ಆಪ್ಷನ್ಸ್ 1 ಯಾಂತ್ರಿಕ ಶಕ್ತಿಯಿಂದ ಧ್ವನಿ, ಇನ್ನು ಬಿ ಧ್ವನಿ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಗೆ, ಇನ್ನು ಸಿ ವಿದ್ಯುತ್ ಶಕ್ತಿಯಿಂದ ಧ್ವನಿ ಶಕ್ತಿಗೆ, ಡಿ ಧ್ವನಿ ಶಕ್ತಿಯಿಂದ ವಿದ್ಯುತ್ ಶಕ್ತಿಗೆ. ಇದಕ್ಕೆ ಸರಿಯಾದ ಆನ್ಸರು ಡಿ. ಆನ್ಸರು ಡಿ ಅಂದರೆ ಮೈಕ್ರೋಫೋನ್ಗಳಲ್ಲಿ ಶಕ್ತಿಯು ರೂಪಾಂತರಗೊಳ್ಳುವುದು ಹೇಗೆಂದರೆ ಧ್ವನಿಯ ಶಕ್ತಿಯಿಂದ ವಿದ್ಯುತ್ ಶಕ್ತಿಗೆ ವರ್ಗಾವಣೆ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು 5, ಐದನೇ ಕ್ವಶನ್ ನೋಡೋದಾದರೆ ವ್ಯಕ್ತಿಯೊಬ್ಬನು ಸಮಭಾಜಕ ವೃತ್ತದ ಮೇಲಿನ ದಕ್ಕಿಂತ ಧ್ರುವ ಪ್ರದೇಶಗಳ ಮೇಲೆ ತೂಕ ಮೇಲಿನ ಧ್ರುವ ಪ್ರದೇಶಗಳ ಮೇಲೆ ಹೆಚ್ಚು ತೂಗುತ್ತಾನೆ ಏಕೆ? ನಿಮ್ಮ ಆಪ್ಷನ್ಸು ಎ ಧ್ರುವ ಪ್ರದೇಶಗಳ ಮೇಲೆ ವಾತಾವರಣ ಇಲ್ಲ. ಇನ್ನು ಬಿ ಧ್ರುವ ಪ್ರದೇಶಗಳ ಮೇಲೆ ಗುರುತ್ವಾಕರ್ಷಣೆ ಬಲ ಹೆಚ್ಚು. ಸಿ ಧ್ರುವ ಪ್ರದೇಶಗಳ ಮೇಲೆ ಗುರುತ್ವಾಕರ್ಷಣೆ ಬಲ ಕಡಿಮೆ. ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಆನ್ಸರು ಬಿ. ಏನಂದರೆ ಧ್ರುವ ಪ್ರದೇಶಗಳ ಮೇಲೆ ಗುರುತ್ವಾಕರ್ಷಣೆ ಬಲ ಹೆಚ್ಚಾಗಿರುತ್ತದೆ. ಅಂದರೆ ವ್ಯಕ್ತಿಯೊಬ್ಬನು ಸಮಭಾಜಕ ವೃತ್ತದ ಮೇಲಿನ ಇದಕ್ಕಿಂತ ಧ್ರುವ ಪ್ರದೇಶಗಳ ಮೇಲೆ ಹೆಚ್ಚು ತೂಗಲು ಕಾರಣ ಧ್ರುವ ಪ್ರದೇಶಗಳ ಮೇಲೆ ಗುರುತ್ವಾಕರ್ಷಣೆ ಬಲ ಹೆಚ್ಚಾಗಿರುತ್ತದಂತೆ. ಇನ್ನು ನೆಕ್ಸ್ಟ್ ಕ್ವಶನ್ 6. ಒಂದು ಆಯಸ್ಕಾಂತದ ಧ್ರುವವು ವಾಯುವಿನಲ್ಲಿ ಅದಕ್ಕೆ ಸಮನಾದ ಆಯಸ್ಕಾಂತ ಧ್ರುವದಿಂದ 1 ಸೆಂಟಿಮೀಟರ್ ದೂರದಲ್ಲಿಟ್ಟಾಗ ಒಂದು ಡೈನ್ ಬಲವನ್ನು ಅನುಭವಿಸಿದರೆ ಆಯಸ್ಕಾಂತ ಧ್ರುವವು ಏಕಮಾನ ಧ್ರುವವಾಗಿರುತ್ತದೆ. ಈ ಏಕಮಾನವನ್ನು ಹೀಗೆಂದು ಕರೆಯುತ್ತಾರೆ. ಕ್ವಶನ್ ಇನ್ನೊಂದ್ಸಲ ನೋಡೋಣ. ಒಂದು ಆಯಸ್ಕಾಂತದ ಧ್ರುವವು ವಾಯುವಿನಲ್ಲಿ ಅದಕ್ಕೆ ಸಮನಾದ ಆಯಸ್ಕಾಂತ ಧ್ರುವದಿಂದ 1 ಸೆಂಟಿಮೀಟರ್ ದೂರದಲ್ಲಿಟ್ಟಾಗ ಒಂದು ಡೈನ್ ಬಲವನ್ನು ಅನುಭವಿಸಿದರೆ ಆಯಸ್ಕಾಂತದ ಧ್ರುವವು ಏಕಮಾನ ಧ್ರುವವಾಗಿರುತ್ತದೆ. ಈ ಏಕಮಾನವನ್ನು ಹೀಗೆಂದು ಕರೆಯುತ್ತಾರೆ. ಇದಕ್ಕೆ ಆಪ್ಷನ್ಸು ಆಯುರ್ಸ್ಟೇಡ್ ಅಂತೆ. ಇನ್ನು ಬಿ ಕಾಂತೀಯ ಬಲರೇಖೆ, ಸಿ ಏಕರೂಪ ಕಾಂತಕ್ಷೇತ್ರ, ಇನ್ನು ಡಿ ಆಯಸ್ಕಾಂತ ಕ್ಷೇತ್ರ, ಇದಕ್ಕೆ ಸರಿಯಾದ ಆನ್ಸರ್ ನೋಡೋದಾದರೆ ಇದಕ್ಕೆ ಸರಿಯಾದ ಆನ್ಸರು ಎ ಆಯುರ್ಸ್ಟೇಡ್. ನೆಕ್ಸ್ಟ್ ಕ್ವಶನ್, ಇನ್ನು ಏಳನೇ ಕ್ವಶನ್ ನೋಡೋದಾದರೆ, ಒಂದು ಮೆದು ಕಬ್ಬಿಣವು ದಂಡಾಕಾರದ ಆಯಸ್ಕಾಂತದ ಸಂಪರ್ಕವಿಲ್ಲದೆ ಆಯಸ್ಕಾಂತ ಗುಣವನ್ನು ಪಡೆಯುತ್ತದೆ. ಇದಕ್ಕೆ ಹೀಗೆನ್ನುವರು. ಏನಂತೆನ್ನುತ್ತಾರೆ? ಆಪ್ಷನ್ಸ್ ನೋಡೋದಾದರೆ ಕೃತಕ ಆಯಸ್ಕಾಂತ ಏನಿದು, ಬಿ ಸ್ವಾಭಾವಿಕ ಆಯಸ್ಕಾಂತ, ಸಿ ಪ್ರೇರಿತ ಆಯಸ್ಕಾಂತ, ಡಿ ಸ್ವಯಂ ಪ್ರೇರಿತ ಆಯಸ್ಕಾಂತ. ಇದಕ್ಕೆ ಸರಿಯಾದ ಆನ್ಸರು ಸಿ ಸರಿಯಾದ ಆನ್ಸರು ಸಿ, ಪ್ರೇರಿತ ಅಯಸ್ಕಾಂತ. ಏನಂದರೆ ಮೆದು ಕಬ್ಬಿಣವು ದಂಡಾಕಾರದ ಅಯಸ್ಕಾಂತದ ಸಂಪರ್ಕವಿಲ್ಲದೆ ಅಯಸ್ಕಾಂತ ಗುಣವನ್ನು ಪಡೆಯುತ್ತದೆ. ಇದಕ್ಕೆ ಪ್ರೇರಿತ ಅಯಸ್ಕಾಂತ ಎನ್ನುವರು. ಇನ್ನು ನೆಕ್ಸ್ಟ್ ಕ್ವಶನ್ ಎಂಟನೇದು, ಹೊಸದಾಗಿ ಕಂಡುಹಿಡಿಯುವ ಅತಿ ಉಷ್ಣತೆಯ ಅರೆವಾಹಕಗಳು ಯಾವುವು? ನಿಮ್ಮ ಆಪ್ಷನ್ಸ್ ಎ ಲೋಹದ ಮಿಶ್ರಲೋಹಗಳು, ಬಿ ಶುದ್ಧ ವಿರಳ ಭಸ್ಮ ಲೋಹಗಳು, ಶುದ್ಧ ವಿರಳ ಭೂಲೋಹಗಳು, ಇನ್ನು ಸಿ ಸೆರಾಮಿಕ್ ಆಕ್ಸೈಡ್ಗಳು, ಇನ್ನು ಡಿ ನೀರಾಯುವ ಬಹುಅಣುಗಳ ಇನಾರ್ಗ್ಯಾನಿಕ್ ಪಾಲಿಮರ್ಗಳು. ನಿಮ್ಮ answer C, ceramic ಆಕ್ಸೈಡ್ಗಳು. ಏನಂದರೆ ಹೊಸದಾಗಿ ಕಂಡುಹಿಡಿಯುವ ಅತಿ ಉಷ್ಣತೆಯ ಅರೆವಾಹಕಗಳು ಯಾವುವು ಅಂತಂದರೆ ಸೆರಾಮಿಕ್ ಆಕ್ಸೈಡ್ಗಳು. ನೆಕ್ಸ್ಟ್ ಕ್ವಶನ್ ಒಂಬತ್ತನೇದು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಿದ್ಯುತ್ ಶಕ್ತಿಯ ವಿತರಣೆಯನ್ನು ಹೆಚ್ಚಿನ ಪರ್ಯಾಯ ವಿಭವಾಂತರದಲ್ಲಿ ಮಾಡುತ್ತಾರೆ ಏಕೆಂದರೆ ಅದು ಆಪ್ಷನ್ಸು ಅದು ವಿದ್ಯುತ್ ಶಕ್ತಿಯ ಅಪವ್ಯಯ ಕಡಿಮೆಯಾಗುತ್ತದೆ. ಇನ್ನು ಬಿ ವಿದ್ಯುತ್ ತಂತಿಗಳ ಕಳ್ಳತನವನ್ನು ತಡೆಯುತ್ತದೆ. ಸಿ ವಿದ್ಯುತ್ ಶಕ್ತಿ ಬಹಳ ಕಡಿಮೆ ವೇಳೆಯಲ್ಲಿ ಹರಡುತ್ತದೆ, ಪ್ರಕಾಶವನ್ನು ಹೆಚ್ಚುತ್ತದೆ. ಇದಕ್ಕೆ ಸರಿಯಾದ ಆನ್ಸರು ಎ, ಏನಂದರೆ ವಿದ್ಯುತ್ ಶಕ್ತಿ ಅಪವ್ಯಯ ಕಡಿಮೆಯಾಗುತ್ತದೆ ಅಂತೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಿದ್ಯುತ್ ಶಕ್ತಿಯ ವಿತರಣೆಯನ್ನು ಹೆಚ್ಚಿನ ಪರ್ಯಾಯ. ಆನ್ಸರು ಎ ಆಯಿತು. ಇನ್ನು ನೆಕ್ಸ್ಟ್ ಕ್ವಶನ್ 10, ವಿದ್ಯುತ್ ಶಕ್ತಿಯ ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದನ್ನು ಏನೆಂದು ಕರೆಯುತ್ತಾರೆ? ವಿದ್ಯುತ್ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದನ್ನು ಏನೆಂದು ಕರೀತಾರೆ ಅಂದರೆ ಆಪ್ಷನ್ಸು ಎ ವಿದ್ಯುತ್ ಬೀಸಣಿಕೆ ಫ್ಯಾನು, 2 ತಾಪಕ್ ಹೀಟರು, 3 ಪ್ರಜ್ವಲಿತ ವಿದ್ಯುತ್ ದೀಪ, ಡಿ ವಿದ್ಯುತ್ ಕೋಶ. ನಿಮ್ಮ ಆಪ್ಷನ್ಸು ಡಿ, ವಿದ್ಯುತ್ ಕೋಶ. ವಿದ್ಯುತ್ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದಾದರೆ ವಿದ್ಯುತ್ ಕೋಶ. ನೆಕ್ಸ್ಟ್ ಇಲ್ಲಿ ತನಕ video ನೋಡೋದಕ್ಕಾಗಿ ತಮಗೆಲ್ಲರೂ ಧನ್ಯವಾದಗಳು. Thanks for watching. Please subscribe my YouTube channel and support me. ಈ video ವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಒಂದು ಲೈಕು ಸಪೋರ್ಟಿಂದ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಕೇಳ್ಕೊಳ್ತಾ ಧನ್ಯವಾದಗಳು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.